ಪ್ರಿಯ ವೀಕ್ಷಕರೇ, ನಿಮ್ಮ ಸಂತೋಷನ ಕೋಟಿ ಕೋಟಿ ನಮನಗಳು. ಇಂದಿನ ವಿಷಯ ಇಂದಿರಾ ಕಿಟ್ ಅಂತ ಸ್ನೇಹಿತರೆ. ಇದು ಹೊಸ ಯೋಜನೆನ ಅಂದ್ರೆ ಖಂಡಿತ ಇದು ಹೊಸ ಯೋಜನೆ ಅಲ್ಲ, ಇರುವಂತ ಒಂದು ಯೋಜನೆಯಲ್ಲಿ ಬದಲಾವಣೆಯಾಗಿದೆ ಸ್ನೇಹಿತರೆ. ನಿಮಗೆ ಯಾವ ಯೋಜನೆಯಲ್ಲಿ ಬದಲಾವಣೆ ಆಗಿದೆ ಅಂತ ಕೇಳೋದಾದ್ರೆ, ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಕೆಲವೊಂದು ಬದಲಾವಣೆಯಾಗಿ ಈ ಒಂದು ಇಂದಿರಾ ಕಿಟ್ ಅನ್ನೋದು ಬಂದಿದೆ ಸ್ನೇಹಿತರೆ. ಏನಿದು, ಯಾರಿಗೆಲ್ಲ ಸಿಗುತ್ತೆ, ಎಷ್ಟು ಸಿಗುತ್ತೆ, ಎಲ್ಲವನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ಮಾಹಿತಿಗಳನ್ನ ನೀವು ತಪ್ಪದೆ ಕೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ನಿಮಗೆ ಈಗಾಗಲೇ ಗೊತ್ತಿರುವಂತೆ ಕರ್ನಾಟಕ ಸರ್ಕಾರ ಕಳೆದ ಚುನಾವಣೆಯಲ್ಲಿ 10 ಕೆಜಿ ಅಕ್ಕಿಯನ್ನು ಕೊಡ್ತೇವೆ ಅಂತ ಹೇಳಿದ್ರು ಸ್ನೇಹಿತರೆ. ಎಷ್ಟು ಜನಕ್ಕೆ ಅಂದ್ರೆ ಒಬ್ಬರಿಗೆ 10 ಕೆಜಿ. ಸೊ ನಿಮ್ಮ ಮನೆಯಲ್ಲಿ 4 ಜನ ಇದ್ದೀರಾ ಅಂದ್ರೆ 40 ಕೆಜಿ ಅಕ್ಕಿ. ಈ ತರ ಒಂದು ಘೋಷಣೆಯನ್ನ ಮಾಡಿರ್ತಾರೆ. ಆ ಘೋಷಣೆಯಂತೆ ಸರ್ಕಾರನೂ ಕೂಡ ಅಧಿಕಾರಕ್ಕೆ ಬರುತ್ತೆ. ಆದ್ರೆ ಅಕ್ಕಿಯನ್ನ ಕೊಡ್ಲಿಕ್ಕೆ ತುಂಬಾ ಕಷ್ಟವಾಗುತ್ತೆ. ಕೇಂದ್ರ ಸರ್ಕಾರದಿಂದ ಅಕ್ಕಿಯನ್ನ ಕೊಡ್ತಾ ಇಲ್ಲ ಅಂತ ಹೇಳಿ ಅವ್ರು ಏನ್ ಮಾಡ್ತಾರೆ, 5 ಕೆಜಿ ಅಕ್ಕಿ ಕೇಂದ್ರ ಸರ್ಕಾರದಿಂದ ಬರ್ತಾ ಇರೋದನ್ನ ಹಾಗೆ ಜನರಿಗೆ ತಲುಪಿಸ್ತಾರೆ. ಜೊತೆಗೆ ಇನ್ನ 5 ಕೆಜಿ ಹೆಚ್ಚುವರಿಯಾಗಿ ಕೊಡಬೇಕಾದಂತ ಅಕ್ಕಿಯ ಹಣವನ್ನ ಪಾವತಿ ಮಾಡ್ತಾ ಬರ್ತಾರೆ ಸ್ನೇಹಿತರೆ. ಸುಮಾರು ದಿನಗಳು, ಸುಮಾರು ತಿಂಗಳುಗಳು ಜನರಿಗೆ ಆ ಹಣವನ್ನ ಪಾವತಿ ಮಾಡಿದ್ರು. ಅದಾದ ನಂತರ ಮತ್ತೆ ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ಟಿದೆ, ಈಗ 10 ಕೆಜಿ ಅಕ್ಕಿಯನ್ನೇ ಕೊಡ್ತೀವಿ ಅಂತೇಳಿ ಮತ್ತೆ 5 ಕೆಜಿ ಕೇಂದ್ರ ಸರ್ಕಾರದ್ದು, ಕರ್ನಾಟಕ ಸರ್ಕಾರದ 5 ಕೆಜಿ ಸೇರಿ 10 ಕೆಜಿ ಅಕ್ಕಿಯನ್ನು ಕೊಡ್ಲಿಕ್ಕೆ ಶುರು ಮಾಡಿದ್ರು ಸ್ನೇಹಿತರೆ. ಅದಾದ ನಂತರ ಈಗ ಮತ್ತೆ ಬದಲಾವಣೆಯನ್ನ ತಂದಿದ್ದಾರೆ. ಇದು ಒಂದು ಒಳ್ಳೆಯ ಬದಲಾವಣೆ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕೆ ಅಂದ್ರೆ ಅವ್ರಿಗೂ ಅನ್ಸಿದೆ ಇದು ಸಮರ್ಪಕವಾಗಿ ಅಕ್ಕಿಯ ಬಳಕೆ ಆಗ್ತಾ ಇಲ್ಲ, ಕೆಲವರು ಅಕ್ಕಿಯನ್ನ ಬೇರೆ ಕಡೆ ಮಾರ್ಕೊಳ್ತಿದ್ದಾರೆ, ಎಲ್ಲರೂ ಈ ಅಕ್ಕಿಯನ್ನ ಬಳಸ್ತಾ ಇಲ್ಲ, ಇದು ಎಲ್ಲರೂ ಬಳಸ್ತಾ ಇಲ್ಲ ಅಂತ ಅವ್ರು ಅಂದ್ಕೊಂಡಿದ್ದಾರೆ. ಯಾಕೆಂದ್ರೆ ಸುಮಾರು ಜನ ಬಳಸ್ತಾ ಇದ್ದಾರೆ ಸ್ನೇಹಿತರೆ. ಎಷ್ಟೋ ಜನರ ಮನೆಯಲ್ಲಿ ಇವತ್ತು ಕೂಡ ಅನ್ನಭಾಗ್ಯ ಅಕ್ಕಿಯನ್ನ ಪರಿಪೂರ್ಣವಾಗಿ ಯೂಸ್ ಮಾಡ್ತಾ ಇದ್ದಾರೆ. ಯಾರೋ ಕೆಲವರು ಸ್ವಲ್ಪ ಜನ ಮಾಡೋದ್ರಿಂದ ಅವ್ರಿಗೆ ಸರ್ಕಾರಕ್ಕೆ ಅನ್ಸಿರೋದು ಎಲ್ಲರೂ ಈ ತರ ಮಾರ್ಕೊಳ್ತಾ ಇದ್ದಾರೆ, ಸರಿಯಾಗಿ ಬಳಸ್ತಾ ಇಲ್ಲ, ದುರ್ಬಳಕೆ ಆಗ್ತಾ ಇದೆ ಅಂತ ಸ್ನೇಹಿತರೆ. ಅದರಲ್ಲಿ ಹೇಳೋದಾದ್ರೆ ಒಂದು 20-30% ಜನರು ಆ ಥರ ಮಾಡ್ತಾ ಇರ್ಬೋದು. ಆದ್ರೆ 60-70% ಜನರು ಇನ್ನೂ ಬಳಸ್ತಾ ಇದ್ದಾರೆ ಆ ಅಕ್ಕಿಯನ್ನ. ಸೊ ಹಾಗಾಗಿ ಇದರಲ್ಲಿ ಒಂದು ಚೇಂಜಸ್ನ ಮಾಡಿದ್ದಾರೆ, ಬದಲಾವಣೆಯನ್ನ ಮಾಡಿದ್ದಾರೆ. ಏನಂದ್ರೆ ಅಕ್ಕಿಯ ಬದಲು 5 ಕೆಜಿ ಏನು ಕರ್ನಾಟಕ ಸರ್ಕಾರ ಕೊಡ್ತಾ ಇದೆ, ಆ ಅಕ್ಕಿಯ ಬದಲು ಇವರು ಒಂದು ರೇಷನ್ ಕಿಟ್ ಕೊಡ್ತಾರೆ ಸ್ನೇಹಿತರೆ. ಅದಕ್ಕೆ ಹೆಸರು ಇಂದಿರಾ ಕಿಟ್ ಅಂತ. ಈ ಕಿಟ್ಟಲ್ಲಿ ಏನೇನು ಸಿಗುತ್ತೆ ಅಂತ ನೀವು ಕೇಳೋದಾದ್ರೆ, ಬೇಳೆ, ಹೆಸರು ಕಾಳು, ಸಕ್ಕರೆ, ಉಪ್ಪು, ಎಣ್ಣೆ, ಈ ಥರ 5 ಪದಾರ್ಥಗಳನ್ನು ಅವರು ಕೊಡ್ತಾರೆ ಸ್ನೇಹಿತರೆ. ಇದು ಎಷ್ಟು ಕೆಜಿ ಕೊಡ್ತಾರೆ? ಎಲ್ರಿಗೂ ಒಂದೇ ಸರಿ ಸಮವಾಗಿ ಕೊಡ್ತಾರಾ? ಇಲ್ಲ ನಮ್ಮ ಕಾರ್ಡಲ್ಲಿ ಇಬ್ರು ಇರ್ತಾರೆ ಅವ್ರಿಗೂ ಅಷ್ಟೇನಾ, 4 ಜನ ಇದ್ರು ಅಷ್ಟೇನಾ, 5 6 ಜನ ಇದ್ರು ಅಷ್ಟೇನಾ ಅಂತ ಕೇಳೋದಾದ್ರೆ ಸ್ನೇಹಿತರೆ, ನಿಮಗೆ ಈಗ 1ರಿಂದ 2 ಇರುವಂಥ ಸದಸ್ಯರಿಗೆ ಹಾಗೂ 3ರಿಂದ 4 ಜನ ಇರುವಂಥ ಸದಸ್ಯರಿಗೆ, 5ಕ್ಕಿಂತ ಹೆಚ್ಚು ಇರುವಂಥ ಸದಸ್ಯರಿಗೆ ಬೇರೆ ಬೇರೆ ರೀತಿಯಾಗಿ ಸಿಗುವಂಥದ್ದು ಸ್ನೇಹಿತರೆ. ಹೇಗೆ ಸಿಗುತ್ತೆ ಅಂತ ನೋಡೋದಾದ್ರೆ, ನಿಮ್ಮ ಕಾರ್ಡ್ನಲ್ಲಿ 1ರಿಂದ 2 ಇದ್ದೀರಾ ಅಂತ ಅಂದರೆ ನಿಮಗೆ ಅರ್ಧ ಅರ್ಧ ಕೆಜಿ ಸಿಗುತ್ತೆ ಸ್ನೇಹಿತರೆ. ಅರ್ಧ ಕೆಜಿ ಉಪ್ಪು, ಅರ್ಧ ಕೆಜಿ ಎಣ್ಣೆ, ಅರ್ಧ ಕೆಜಿ ಸಕ್ಕರೆ, ಅರ್ಧ ಕೆಜಿ ಬೇಳೆ, ಅರ್ಧ ಕೆಜಿ ಹೆಸರು ಕಾಳು. ಈಗ ಇದು ಒಟ್ಟಾರೆಯಾಗಿ 2.5 ಕೆಜಿ ಸಿಕ್ತು ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ 3ರಿಂದ 4 ಜನ ಇದ್ದೀರಾ ಅಂತ ಅಂದ್ಕೊಳ್ಳಿ, ಆಗ ನಿಮಗೆ ಒಂದು ಒಂದು ಕೆಜಿ ಸಿಗುತ್ತೆ ಸ್ನೇಹಿತರೆ. 1 ಕೆಜಿ ಉಪ್ಪು, 1 ಕೆಜಿ ಸಕ್ಕರೆ, 1 ಕೆಜಿ ಬೇಳೆ, 1 ಕೆಜಿ ಎಣ್ಣೆ, 1 ಕೆಜಿ ಹೆಸರು ಕಾಳು, ಹೀಗೆ ಒಂದೊಂದು ಕೆಜಿ ಅಂತೆ 5 ಕೆಜಿ ಸಿಗುತ್ತೆ ಸ್ನೇಹಿತರೆ. ಅದೇ ನಿಮ್ಮ ಕಾರ್ಡಲ್ಲಿ 5ಕ್ಕಿಂತ ಹೆಚ್ಚು ಜನರಿದ್ದೀರಾ, 6 ಜನ ಇದ್ದೀರಾ, 7 ಜನ ಇದ್ದೀರಾ ಅಂದರೆ ಅವ್ರಿಗೆ ಒಂದೊಂದು ಕಾರ್ಡ್ಗೆ 1.5 ಕೆಜಿ ಅಂತೆ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಒಬ್ಬ ವ್ಯಕ್ತಿಗೆ ಅಂತ ಹೇಳೋದಕ್ಕಿಂತ ಆ ಕಾರ್ಡಲ್ಲಿ ಒಟ್ಟಾರೆಯಾಗಿ 7.5 ಕೆಜಿ ಕೊಡ್ತಾರೆ ಸ್ನೇಹಿತರೆ. 1.5 ಕೆಜಿ ಸಕ್ಕರೆ, 1.5 ಕೆಜಿ ಉಪ್ಪು, 1.5 ಕೆಜಿ ಎಣ್ಣೆ, 1.5 ಕೆಜಿ ಬೇಳೆ ಹಾಗೂ 1.5 ಕೆಜಿ ಹೆಸರು ಕಾಳು. ಇದು 5ಕ್ಕಿಂತ ಹೆಚ್ಚು ಇರುವಂತಹ ಕಾರ್ಡ್ಗೆ ಸಿಗುವಂಥದ್ದು. ಒಟ್ಟಾರೆಯಾಗಿ ಅದಕ್ಕೆ 7.5 ಕೆಜಿ ಸಿಗುತ್ತೆ ಸ್ನೇಹಿತರೆ. ಈಗ ಇದು ರಿಂದ ಸರ್ಕಾರಕ್ಕೂ ಕೂಡ ಹಣ ಉಳಿತಾಯವಾಗುತ್ತೆ, ಹಣ ಸಂದಾಯವಾಗುತ್ತೆ ಅಂತ KH Muniyappa ಅವರು ಹೇಳಿದ್ದಾರೆ. ಇದು ಸಭೆಯಲ್ಲಿ ಅಂಗೀಕಾರ ಕೂಡ ಆಗಿದೆ ಸ್ನೇಹಿತರೆ, ಒಪ್ಪಿಗೆ ಸಿಕ್ಕಿದೆ. ಈ ತಿಂಗಳಿನ ಮುಂದಿನ ತಿಂಗಳಿಂದ, ಈ ತಿಂಗಳಿಂದ ಸಿಗ್ಬೋದು ಅಂತ ಹೇಳಿದ್ದಾರೆ ಸ್ನೇಹಿತರೆ. ಇದು ಒಂದು ಒಳ್ಳೆಯ ಯೋಜನೆ ಅಂತ ಹೇಳ್ಬೋದು. ಯಾಕೆಂದ್ರೆ ಅಕ್ಕಿಯನ್ನು ಸಮರ್ಪಕವಾಗಿ ಬಳಸ್ತಾ ಇಲ್ಲ ಅನ್ನೋರಿಗೆ ಈಗೇನಾಗುತ್ತೆ, ಈಗ ಅಕ್ಕಿ ಜೊತೆಗೆ ಈ ಪದಾರ್ಥಗಳು ಕೊಟ್ಟರೆ ಖಂಡಿತವಾಗ್ಲೂ ಅವರು ಯಾವುದೇ ಕಾರಣಕ್ಕೂ ಎಲ್ಲೂ ಮಾರಾಟ ಮಾಡೋದಿಲ್ಲ ಸ್ನೇಹಿತರೆ, ಅವ್ರ ಮನೆಗೆ ಬಳಸ್ಕೊಳ್ತಾರೆ. ಇದರಿಂದ ಜನಕ್ಕೂ ಕೂಡ ಒಂದು ಒಳ್ಳೇದಾಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಕಿಟ್ ಬಗ್ಗೆ ತಿಳ್ಕೊಂಡ್ರಿ, ಇದು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಬರ್ತಾ ಇರುವಂತಹ ಒಂದು ಬದಲಾವಣೆ ಸ್ನೇಹಿತರೆ. 5 ಕೆಜಿ ಅಕ್ಕಿ ಜೊತೆಗೆ ಇಂದಿರಾ ಕಿಟ್ ಅಂತ ಸೇರ್ಪಡೆ ಮಾಡಿದ್ದಾರೆ. ಅದು 5 ಕೆಜಿ ಅಕ್ಕಿ ಏನು ಕರ್ನಾಟಕ ಸರ್ಕಾರ ಕೊಡ್ತಾ ಇತ್ತು, ಅದರಲ್ಲಿ ಬದಲಾವಣೆ ಮಾಡಿ ಈ ತರ ಅಕ್ಕಿ ಜೊತೆಗೆ ಬೇಳೆ, ಹೆಸರುಕಾಳು, ಎಣ್ಣೆ, ಉಪ್ಪು, ಸಕ್ಕರೆ ಸಿಗುವಂತೆ ಮಾಡಿದ್ದಾರೆ. ಸೊ ಇದು ಜನರಿಗೆ ಈ ತಿಂಗಳಿಂದ ತಲುಪಲಿಕ್ಕೆ ಶುರುವಾಗುತ್ತೆ. ಇದರ ಪ್ರಯೋಜನವನ್ನ ಎಲ್ಲರೂ ಪಡ್ಕೊಳ್ಳಿ. ಎಲ್ಲರೂ ನಿಮ್ಮ ನ್ಯಾಯಬೆಲೆ ಅಂಗಡಿಗಳಲ್ಲಿ ವಿತರಣೆ ಮಾಡ್ತಾರೆ, ಹೋಗಿ ತೆಗೆದುಕೊಳ್ಬೋದು ಸ್ನೇಹಿತರೆ. ಈ ಯೋಜನೆ ಉಪಯೋಗ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇದೇ ರೀತಿ ಹೆಚ್ಚೆಚ್ಚು ಮಾಹಿತಿಗಳನ್ನ ನೀವು ತಿಳ್ಕೊಳ್ಬೇಕು ಅಂದರೆ ಈ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಏಕೆಂದರೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಹೆಚ್ಚು ವಿಡಿಯೋಗಳನ್ನ ಮಾಡಲಿಕ್ಕೆ ಸ್ಫೂರ್ತಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.